ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಹಲ್ಲಿಗಳು ಅನ್ನೋದು ನಮ್ಮ ಮನೆಯಲ್ಲಿ ತುಂಬ ಒಂದು ಸಾಮಾನ್ಯವಾದಂತಹ ವಿಷಯ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಕೂಡ ಗೊತ್ತಿರ್ಬೋದು, ಹಲ್ಲಿಯನ್ನು ಲಕ್ಷ್ಮಿ ಒಂದು ಸ್ವರೂಪ ಅಂತ ಹೇಳಲಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಹಲ್ಲಿ ಅನ್ನೋದು ಇದ್ದರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನ್ನೋದು ಕೂಡ ಇದೆ ಅಂತ ಹೇಳಲಾಗುತ್ತೆ. ಇದರ ಜೊತೆ ವಿಶೇಷವಾಗಿ ದೀಪಾವಳಿ ಹಬ್ಬದ ದಿನ ನಮಗೆ ವಿಶೇಷವಾಗಿ ನಮ್ಮ ಒಂದು ಕಣ್ಣಿಗೆ ಹಲ್ಲಿ ಕಾಣಿಸಿಕೊಂಡ್ರೆ ಅದು ತುಂಬಾ ಒಂದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದೇ ರೀತಿ ಸಾಕಷ್ಟು ಒಂದು ನಂಬಿಕೆಗಳಿದೆ. ಅದರಲ್ಲಿ ಇನ್ನೊಂದು ನಂಬಿಕೆ ಏನಪ್ಪ ಅಂದರೆ, ದೀಪಾವಳಿ ಹಬ್ಬದ ದಿನ ಈ ಒಂದು ಹಲ್ಲಿಗಳು ನಮ್ಮ ಮೈಯ ಮೇಲೆ ಬಿದ್ದರೂ ಕೂಡ ಅದು ಕೂಡ ಒಂದು ಒಳ್ಳೆಯ ಸಂಕೇತ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ಹಲ್ಲಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಒಂದು ನಂಬಿಕೆಗಳಿದೆ. ಇದರಲ್ಲಿ ಕೆಲವೊಂದು ಸತ್ಯವೂ ಆಗಿದ್ರೂ ಕೆಲವೊಂದು ಸುಳ್ಳು ಕೂಡ ಆಗಿರುತ್ತೆ. ಇನ್ನು ಇವತ್ತಿನ ಈ ಒಂದು ವಿಡಿಯೋ ವಿಷಯಕ್ಕೆ ಬಂದರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಷಯಗಳು, ಅಂದರೆ ನಿಮಗೆ ಯಾವ ರೀತಿ ಇದು ನಿಮಗೆ ಒಳ್ಳೆಯ ಒಂದು ಫಲಗಳನ್ನ ಕೊಡುತ್ತೆ, ಹಾಗೆ ಯಾವ ರೀತಿ ಒಂದು ಕೆಟ್ಟ ಫಲಗಳನ್ನ ಅಥವಾ ಕೆಟ್ಟ ಸಂಕೇತಗಳನ್ನ ಕೊಡುತ್ತೆ, ಎಲ್ಲವನ್ನೂ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ. ಹಾಗೆ ನೀವು ಕೂಡ ಲಕ್ಷ್ಮಿಯ ಭಕ್ತರಾಗಿದ್ದರೆ, ಹಾಗೆ ಲಕ್ಷ್ಮಿಯ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗಬೇಕು ಅನ್ನೋದು ನಿಮಗೆ ಇದ್ದರೆ ಜೈ ಶ್ರೀ ಲಕ್ಷ್ಮಿ ಅಂತ ನಮಗೆ ಕಮೆಂಟ್ ಮಾಡೋದನ್ನು ನೀವು ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಯಾವಾಗಲಾದರೂ ನೀವು ಹಲ್ಲಿಗಳನ್ನ ನೀವು ನೋಡಿದ್ರೆ ಅಥವಾ ನಿಮ್ಮ ಕಣ್ಣಿಗೆ ಹಲ್ಲಿಗಳು ಬಿದ್ದರೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ದೇವರ ಮನೆಗೆ ಹೋಗಿ ಅಕ್ಷತೆ ಕಾಳಿರುತ್ತಲ್ಲ ಅದು ಹಾಗೂ ಕುಂಕುಮ, ಸ್ವಲ್ಪ ಕುಂಕುಮವನ್ನು ತಗೊಂಡು ನೀವು ಆ ಒಂದು ಹಲ್ಲಿಯ ಮೇಲೆ ನೀವು ಹಾಕಬೇಕಾಗತ್ತೆ. ಅಂದರೆ ಸ್ವಲ್ಪ ಅದಕ್ಕೆ ಏನು ನೋವಾಗ್ದಿರೋ ರೀತಿ ನೀವು ಸ್ವಲ್ಪ ಅದರ ಮೇಲೆ ಹಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಮನೆಗೆ ಲಕ್ಷ್ಮೀ ಪ್ರವೇಶ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಚಿಕ್ಕ ಉಪಾಯವನ್ನು ನೀವು ಮರಿದೇನೆ ಹಲ್ಲಿಯನ್ನು ಕಂಡಾಗ ನೀವು ಮಾಡಿದ್ರೆ ಒಳ್ಳೆಯದು. ಇನ್ನು ಈ ಒಂದು ಉಪಾಯ ಮಾಡಬೇಕಾದ್ರೆ ನೀವು ಇನ್ನೊಂದು ವಿಷಯ ಏನು ನೆನ್ಪಿಟ್ಕೊಬೇಕು ಅಂದರೆ, ನೀವು ಅಕ್ಷತೆ ಕಾಳನ್ನ ಅದ್ರ ಮೇಲೆ ಹಾಕ್ತಿರ್ತೀರಲ್ಲ, ಆವಾಗ ನೀವು ನಿಮ್ಮ ಒಂದು ಬಯಕೆಗಳನ್ನ ಹೇಳ್ಕೊಳ್ತಾ ಇರಬೇಕು ಬಾಯಲ್ಲಿ. ಈ ರೀತಿ ಮಾಡೋದ್ರಿಂದ ಆ ಒಂದು ಬಯಕೆಗಳು ನಿಮಗೆ ಈಡೇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿ ಮಾಡಿಕೊಂಡು ಈ ಒಂದು ಸಣ್ಣ ಉಪಾಯವನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿರುವಂತಹ ಸಾಕಷ್ಟು ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಉಪಾಯವನ್ನು ನೀವು ಯಾವಾಗ ಬೇಕಾದ್ರೂ ಅವಾಗೆ ಮಾಡೋಂಗೆ ಇಲ್ಲ. ವಿಶೇಷವಾಗಿ ನೀವು ಸಂಜೆ ಅಂದರೆ ಒಂದು 4 ಗಂಟೆಯ ಮೇಲೆ 4, 4:30 ಮೇಲ್ಗಡೆ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತಿರ್ಬೇಕಾದ್ರೆ ನಿಮಗೆ ಈ ರೀತಿ ಹಲ್ಲಿಗಳು ನಿಮಗೆ ಕಂಡ್ರೆ ಆ ಒಂದು ಸಮಯದಲ್ಲಿ ಮಾಡಿದ್ರೆ ಮಾತ್ರ ನಿಮಗೆ ಇದರ ಸಂಪೂರ್ಣ ಫಲಗಳು ನಿಮಗೆ ಸಿಗುತ್ತೆ. ಬೇರೆ ಒಂದು ಸಮಯದಲ್ಲಿ ಮಾಡಿದ್ರೆ ನಿಮಗೆ ಅಷ್ಟೇನು ಫಲಗಳು ನಿಮಗೆ ಸಿಗೋದಿಲ್ಲ. ಆದರೆ ಸಂಜೆ ಟೈಮಲ್ಲಿ ನೀವು ಮಾಡಿದ್ರೆ ನಿಮಗೆ ಅದರಿಂದ ತುಂಬ ಒಂದು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇ ವಿಚಾರಕ್ಕೆ ಬಂದರೆ, ತುಂಬ ಜನ ಏನಪ್ಪ ಅಂದ್ಕೊಳ್ತಿರ್ತಾರೆ ಅಂದರೆ, ನಮ್ಮ ಮನೆಯಿಂದ ಹಲ್ಲಿಗಳು ಆಚೆ ಹೋದರೆ ಸಾಕು ಅಥವಾ ಅದು ಸತ್ತೋದ್ರೆ ಸಾಕು ಅಂತ ಅಂದ್ಕೊಳ್ತಿರ್ತೀರ. ಇದಕ್ಕೆ ಸಾಕಷ್ಟು ಉಪಾಯಗಳನ್ನ ಕೂಡ ನೀವು ಮಾಡ್ತಿರ್ತೀರ. ವಿಶೇಷವಾಗಿ ಈ ಒಂದು ಹಲ್ಲಿಗಳು ಅನ್ನೋದು ನಮ್ಮ ಮನೆಯ ಲಕ್ಷ್ಮಿ ಅಂತ ಹೇಳ್ಬೋದು. ವಿಶೇಷವಾಗಿ ನೀವು ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಅಥವಾ ಏನಾದ್ರು ಒಂದು ದೀಪಾವಳಿಗೆ ಅಂತಲ್ಲ, ಯಾವುದೇ ಒಂದು ಹಬ್ಬದಲ್ಲಿ ಅಥವಾ ಯಾವುದಾದ್ರು ಒಂದು ಸಮಯದಲ್ಲಿ ನೀವು ಕ್ಲೀನ್ ಮಾಡ್ತಿರ್ತೀರ ಅಂದಾಗ ನೀವು ಕ್ಲೀನ್ ಮಾಡಬೇಕಾದ್ರೆ ಈ ಒಂದು ನಿಮ್ಮ ಒಂದು ಕೈಯಲ್ಲಿ ಅಥವಾ ನಿಮ್ಮ ಪೊರ್ಕೆಯಲ್ಲಿ ಹಲ್ಲಿ ಸತ್ತೋಯ್ತು ಅಥವಾ ಹಲ್ಲಿಯ ಮರಿಗಳು ಸತ್ತೋಯ್ತು ಅಂದರೆ ಅದನ್ನು ನೀವು ಸುಮ್ಮನೆ ಹೇಗೆ ಬೇಕಾದ್ರೂ ಹಾಗೆ ಹೊರಗಡೆ ಹಾಕಕ್ಕೆ ಹೋಗಬೇಡಿ. ಏನು ಮಾಡಬೇಕು ಅಂದರೆ ನೀವು ಮಣ್ಣನ್ನು ಅಗೆದು, ನೀವು ನೆಲದಲ್ಲಿ ಮಣ್ಣನ್ನು ಅಗೆದು ಅದರಲ್ಲಿ ನೀವು ಈ ಒಂದು ಹಲ್ಲಿಯನ್ನು ಹಾಕಿ ನೀವು ಮಣ್ಣನ್ನು ಮುಚ್ಚಾಕಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಾತ್ರ ನಿಮಗೆ ಅದರ ಪಾಪಗಳು ನಿಮಗೆ ಬರೋದಿಲ್ಲ. ಇಲ್ಲ ಅಂದರೆ ನಿಮಗೆ ನೀವು ನಾರ್ಮಲಾಗಿ ಡಸ್ಟ್ಬಿನ್ಗೆ ಹಾಕೋದು ಅಥವಾ ಹೊರಗಡೆ ಎತ್ತಾಕ್ಬಿಡೋದು, ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ನಷ್ಟಗಳನ್ನ ನೀವು ಎದುರಿಸಬೇಕಾಗತ್ತೆ. ವಿಶೇಷವಾಗಿ ನೀವು ಮನೆಯಿಂದ ಲಕ್ಷ್ಮಿಯನ್ನು ಹೊರಗಡೆ ಹಾಕ್ತಿದ್ದೀರಾ ಅನ್ನೋ ರೀತಿ ಅನ್ನೋ ಒಂದು ಅರ್ಥ ಇದಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ನೀವು ಆ ಹಲ್ಲಿಗಳು ಸತ್ತಿರುವಂಥ ಒಂದು ಹಲ್ಲಿಗಳು ನಿಮಗೆ ಸಿಕ್ತು ಅಂದರೆ ನೀವು ಅದನ್ನು ಕ್ಲೀನಾಗಿ ಮಣ್ಣನ್ನು ಅಗೆದು ನೀವು ಹಾಕೋದ್ರಿಂದ ಅದರಲ್ಲಿ ಬರಬೇಕಾದಂತಹ ಪಾಪಗಳು ನಿಮಗೆ ಬರೋದಿಲ್ಲ ಅಂತ ಹೇಳ್ಬೋದು. ಪಾಪಗಳಿಂದ ನೀವು ತಪ್ಪಿಸ್ಕೊಳ್ತೀರಾ ಅಂತ ಹೇಳ್ಬೋದು. ನಿಮಗೆ ಕೆಟ್ಟ ಪ್ರಭಾವಗಳೇನು ಬೀಳೋದಿಲ್ಲ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಹಲ್ಲಿಯನ್ನು ಮನೆಯಲ್ಲಿ ಒಂದು ಅಥವಾ ಎರಡು ಇದ್ದರೂ ಕೂಡ ನೀವು ತಲೆಯನ್ನು ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ ಹೊರತು ನಿಮಗೆ ಯಾವುದೇ ರೀತಿಯಂಥ ಒಂದು ಕೆಟ್ಟದಾಗಲ್ಲ ಆಗೋದಿಲ್ಲ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ ವಿಶೇಷವಾಗಿ ನೀವು ಊಟ ಮಾಡಬೇಕಾದ್ರೆ ನಿಮಗೆ ಹಲ್ಲಿಗಳು ಲಚ್ಕುಟ್ಟುವ ಒಂದು ಸೌಂಡ್ ಬರುತ್ತಲ್ಲ, ನಿಮ್ಗೆ ನಾರ್ಮಲಾಗಿ ಗೊತ್ತಿರ್ಬೋದು ಈ ಹಲ್ಲಿಗಳು ಯಾವ ಥರ ಸೌಂಡ್ ಮಾಡುತ್ತೆ ಅಂತ. ಈ ರೀತಿ ಸೌಂಡ್ ಮಾಡಿದ್ರೆ ನೀವು ಊಟ ಮಾಡಬೇಕಾದ್ರೆ ವಿಶೇಷವಾಗಿ ಇದು ನಿಮಗೆ ಸಾಕಷ್ಟು ಒಂದು ಅದೃಷ್ಟ ತಂದು ಕೊಡುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು, ಸಂಕೇತ ಅಂತ ಹೇಳ್ಬೋದು. ನಿಮಗೆ ತುಂಬಾ ಒಂದು ಅದೃಷ್ಟ ಇದರಿಂದ ಬರುತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಈ ಒಂದು ಸಂಕೇತವನ್ನು ನೀವು ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಇನ್ನು ನಾಲ್ಕನೇದಾಗಿ ನಿಮ್ಮ ಒಂದು ಕನಸಿನಲ್ಲಿ ಈ ಸತ್ತೋಗಿರುವಂತಹ ಒಂದು ಹಲ್ಲಿಗಳು ನಿಮ್ಮ ಕನಸಿನಲ್ಲಿ ಬಂದರೆ ಇದು ನಿಮಗೆ ವಿಶೇಷವಾಗಿ ತುಂಬ ಒಂದು ಕೆಟ್ಟದಾಗತ್ತೆ ಅನ್ನೋದಕ್ಕೆ ಒಂದು ಸಂಕೇತ ಅಂತ ಹೇಳ್ಬೋದು. ಅಥವಾ ಏನಾದ್ರು ಒಂದು ಕಷ್ಟಗಳು ನಿಮಗೆ ಬರುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ಸಂಕೇತ ಅಂತ ಹೇಳ್ಬೋದು. ಈ ರೀತಿ ಬಂದರೆ ನೀವು ಸ್ವಲ್ಪ ಎಚ್ಚರ ವಹಿಸಿದ್ರೆ ಒಳ್ಳೆಯದು. ಅಂದರೆ ಈ ರೀತಿ ನಿಮಗೆ ಕನಸಿನಲ್ಲಿ ಸತ್ತೋದಂತಹ ಒಂದು ಹಲ್ಲಿಗಳು ಕಾಣಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಸ್ವಲ್ಪ ಹುಷಾರಾಗಿ ಯಾವುದೇ ಒಂದು ಕೆಲಸಕ್ಕೆ ಹೆಜ್ಜೆ ಇಡಬೇಕಾದ್ರೂ ಕೂಡ ಸ್ವಲ್ಪ ಹುಷಾರಾಗಿ ನೀವು ಮುಂದೆ ಹೋಗಬೇಕಾಗತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ ವಿಶೇಷವಾಗಿ ನಿಮ್ಮ ಹಣೆ ಮೇಲೆ ಅಥವಾ ತಲೆ ಮೇಲೆ ಹಲ್ಲಿಗಳು ಬಂದು ಬಿತ್ತು ಅಂದರೆ ಇದು ನಿಮಗೆ ಒಳ್ಳೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಏನಪ್ಪ ಅಂದರೆ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ಒಂದು ಸುದ್ದಿ ಅಥವಾ ಹಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಳ್ಳೆಯ ಒಂದು ಯೋಗ ಬರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಆರ್ಥಿಕ ಪರಿಸ್ಥಿತಿ ಅನ್ನೋದು ನಿಮಗೆ ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಈ ಒಂದು ಸಂಕೇತವನ್ನು ತುಂಬ ಒಳ್ಳೆಯ ಒಂದು ಸಂಕೇತ ಅಂತ ಹೇಳಲಾಗಿದೆ. ಹಾಗೆ ಈ ಒಂದು ಸಂಕೇತ ನಿಮಗೆ ಸಿಕ್ತು ಅಂದರೆ ನಿಮಗೆ ಶೀಘ್ರದಲ್ಲೇ ಧನಪ್ರಾಪ್ತಿ ಆಗುತ್ತೆ ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ ವಿಶೇಷವಾಗಿ ನೀವು ಯಾವಾಗಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೊರಟಿದ್ದೀರಾ ಅಂದಾಗ ವಿಶೇಷವಾಗಿ ಯಾವುದಾದ್ರೂ ಒಂದು ಕೆಲಸ ಆಗಲಿ, ಒಳ್ಳೆ ಕೆಲಸ ಮಾಡಬೇಕು ಅಥವಾ ಯಾವುದಾದ್ರು ಒಂದು ಕೆಲಸ ಶುರು ಮಾಡಬೇಕು ಅಂತ ಹೋದಾಗ ನೀವು ನಿಮ್ಮ ಒಂದು ಕಣ್ಣಿಗೆ ಆಕಸ್ಮಿಕವಾಗಿ ಎರಡು ಹಲ್ಲಿಗಳು ಜಗಳ ಆಡ್ತಿರೋ ರೀತಿ ನಿಮಗೆ ಕಂಡು ಬಂದರೆ ಇದು ನಿಮಗೆ ಆ ಒಂದು ಕೆಲಸದಲ್ಲಿ ಏನಾದ್ರು ಅಡೆತಡೆ ಅನ್ನೋದು ಇರುತ್ತೆ ಅಥವಾ ಆ ಒಂದು ಕೆಲಸ ಸ್ಲೋ ಆಗುತ್ತೆ ಅನ್ನೋದಕ್ಕೆ ಒಂದು ಸಂಕೇತ ಅಂತ ಹೇಳಲಾಗುತ್ತೆ.
ಅಂದರೆ ನೀವು ಆ ಒಂದು ಕೆಲಸವನ್ನು ನೀವು ಅಥವಾ ಕೆಲಸದಿಂದ ಲಾಭವನ್ನು ಪಡ್ಕೊಳ್ಳೋಕ್ಕೆ ನೀವು ತುಂಬಾ ಒಂದು ಕಷ್ಟಪಡಬೇಕು ಅಂತ ಅನ್ನೋದಕ್ಕೆ ಒಂದು ಸಂಕೇತ ಇದು ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಕೂಡ ಇದು ಕೂಡ ಒಂದು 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 ಸ್ವಲ್ಪ ಕೆಟ್ಟ ಸಂಕೇತ ಅಂತ ಹೇಳ್ಬೋದು. ತುಂಬ ಕೆಟ್ಟ ಸಂಕೇತ ಏನಲ್ಲ, ನಿಮಗೆ ಕೆಲಸ ಆಗೋದೇ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಆದರೂ ಕೂಡ ನಿಮ್ಮ ಒಂದು ಕೆಲಸ ತುಂಬ ನಿಧಾನವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಇದು ಕೂಡ ಒಂದು ಕೆಟ್ಟ ಸಂಕೇತ ಅಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ಮುಂದಿನ ವಿಚಾರಕ್ಕೆ ಬಂದರೆ, ವಿಶೇಷವಾಗಿ ಮಹಿಳೆಯರಿಗೆ ಏನಾದರೂ ಒಂದು ಈ ಒಂದು ಉದ್ದನೆಯ ಒಂದು ಕೂದಲಿರುತ್ತೆ, ಆ ಕೂದಲು ಮಧ್ಯೆ ಈ ಒಂದು ಹಲ್ಲಿ ಬಂದು ಸಿಗಾಕೊಳ್ಳುತ್ತೆ ಅನ್ನೋ ಒಂದು ಅಂತ ಆ ರೀತಿಯಾದಂಥ ಒಂದು ಘಟನೆ ಆದರೆ ಇದು ನಿಮಗೆ ಯಾವ್ದಾದ್ರು ಒಂದು ಕೆಟ್ಟ ಸುದ್ದಿ ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋದಕ್ಕೆ ಒಂದು ಸಂಕೇತ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಈ ರೀತಿಯಾದಂಥ ಒಂದು ಘಟನೆ ನಡೆದರೆ ನೀವು ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳಲಾಗುತ್ತೆ. ಇನ್ನು ಮುಂದಿನದಾಗಿ ಅಥವಾ ಕೊನೆಯದಾಗಿ ವಿಶೇಷವಾಗಿ ನಿಮ್ಮ ಒಂದು ದೇವರ ಕೋಣೆಯಲ್ಲಿ ನೀವು ಪೂಜೆ ಮಾಡಬೇಕಾದ್ರೆ ನಿಮ್ಮ ಕಣ್ಣಿಗೆ ಹಲ್ಲಿ ಕಂಡು ಬಂತು ಅಂದರೆ ವಿಶೇಷವಾಗಿ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಗಂಗಾಜಲ ಇತ್ತು ಅಂದರೆ ಆ ಒಂದು ಗಂಗಾಜಲವನ್ನು ಸ್ವಲ್ಪ ನೀವು ಅದರ ಮೇಲೆ ಹಾರಿಸ್ಬೇಕಾಗತ್ತೆ. ಹಾರಿಸಿದ ನಂತರ ನೀವೇನು ಮಾಡಬೇಕು ಅಂದರೆ ದೇವರಿಗೆ ಪೂಜೆಯನ್ನು ಅಂದರೆ ದೇವರಿಗೆ ದೀಪವನ್ನು ಹಚ್ಚಿ ನೀವು ದೇವರ ಹತ್ರ ನೀವು ಕೇಳ್ಕೊಬೇಕಾಗತ್ತೆ. ಅಂದರೆ ನಮ್ಮ ಮನೇಲಿರುವಂಥ ಎಲ್ಲ ಕಷ್ಟಗಳನ್ನ ದೂರ ಮಾಡಪ್ಪ ಅಂತ ನೀವು ಲಕ್ಷ್ಮಿಯನ್ನು ನೀವು ಬೇಡ್ಕೊಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೇಲಿರುವಂತಹ ಸಾಕಷ್ಟು ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ. ಹಾಗೆ ವಿಶೇಷವಾಗಿ ಧನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಒಳ್ಳೆಯ ಒಂದು ಸುದ್ದಿಗಳು ಅಥವಾ ಒಳ್ಳೆಯ ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ನಿಮ್ಮ ದೇವರ ಮನೆಯಲ್ಲಿ ನೀವು ಪೂಜೆ ಮಾಡಬೇಕಾದ್ರೆ ನಿಮಗೆ ಹಲ್ಲಿ ಕಂಡು ಬಂತು ಅಂದರೆ ಈ ಒಂದು ಸಣ್ಣ ಉಪಾಯವನ್ನು ನೀವು ಮಾಡೋದನ್ನ ಮರಿಬೇಡಿ. ಇನ್ನು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿವರೆಗೂ ನಿಮಗೆ ಸಾಕಷ್ಟು ವಿಷಯಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಶೇಷವಾಗಿ ಹಲ್ಲಿಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ವಿಚಾರದ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂಚೆನೇ ಹೇಳಿದಾಗೆ ಜೈ ಶ್ರೀ ಲಕ್ಷ್ಮಿ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.
ಓಂ ಶ್ರೀ ಧನಲಕ್ಷ್ಮಿ ಅಷ್ಟಮಂಗಳ ಜ್ಯೋತಿಷ್ಯ ಪೀಠಂ, ಪಂಡಿತ್ ಸಾಗರ್ನಾಥ್ ಭಟ್, ಸಿಗಂದೂರು ಚೌಡೇಶ್ವರಿಯ ಆರಾಧಕರು, ಕೊಳ್ಳೆಗಾಲದ ಪ್ರಖ್ಯಾತ ಜ್ಯೋತಿಷ್ಯರು. ಬಗೆಹರಿಯದ ಸಮಸ್ಯೆಗಳಿಗೆ ಬಗೆಹರಿಸುವ ಸೂಕ್ತ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ದಾಂಪತ್ಯ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಸಂತಾನ ದೋಷ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಹೆಂಡತಿ ಹೇಳಿದ ಮಾತು ಕೇಳುವಂತೆ, ಅತ್ತೆ ಸೊಸೆ ನಾದಿನಿ ಕಲಹ, ಮನೆಯಲ್ಲಿ ಪ್ರತಿನಿತ್ಯ ಅಣ್ಣ ತಮ್ಮಂದಿರ ಕಲಹ, ಎಷ್ಟೇ ದುಡಿದರೂ ಮನಃಶಾಂತಿ ಕೊರತೆ, ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೇರಳ ಮತ್ತು ಕೊಳ್ಳೇಗಾಲದ ಯಂತ್ರ ಮಂತ್ರ ತಂತ್ರ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ. ಓಪನ್ ಚಾಲೆಂಜ್. ನಾವು ಮಾಡಿಕೊಟ್ಟಂತಹ ಪರಿಹಾರ ನಮಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಲ್ಲಿ ಅವರಿಗೆ ಸೂಕ್ತ ಬಹುಮಾನ ಕೊಡಲಾಗತ್ತೆ. ಇದು ಸತ್ಯ, ನಂಬಿ ಕರೆ ಮಾಡಿ. ನಿಮ್ಮ ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡತ್ತೆ. ಗುರೂಜಿಯವರು ಫೋನಿನ ಮೂಲಕ ಹಾಗೂ ವಾಟ್ಸ್ಆ್ಯಪ್ ನೇರ ಬಂದವರಿಗೆ ಮೊದಲ ಆದ್ಯತೆ, ಪರಿಹಾರ ನೀಡಲಾಗತ್ತೆ. ವಿಶೇಷ ಸೂಚನೆ: ಅಷ್ಟಮಂಗಳ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ಅಂಜನ ಪ್ರಶ್ನೆ, ಆರೋಢ ಪ್ರಶ್ನೆ ಹಾಕಿ ನಿಮ್ಮ ಭವಿಷ್ಯವನ್ನ ನಿಖರವಾಗಿ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ 6366710660.